ಆದರಣೀಯ ವೀಕ್ಷಕ ಬಂಧುಗಳೇ, ಸಸ್ನೇಹ ವಂದನೆಗಳು. ಇನ್ನು ಸ್ವಲ್ಪ ದಿವಸದಲ್ಲಿ ಭಾದ್ರಪದ ಚೌತಿ ಬರುತ್ತೆ. ನಮಗೆಲ್ಲರಿಗೂ ಆನಂದದ ಹಬ್ಬ. ಗಣಪತಿ ಬಪ್ಪ ಮೋರಿಯ ಅಂತ ಹಾಡು ಹಾಡಿ ಕುಣಿಸ್ತಾ ಇರ್ತೀವಿ ನಾವು. ಆ ಗಣಪತಿಯ ಹಿನ್ನೆಲೆ, ಅದರ ಮುನ್ನೆಲೆಯನ್ನು ತಿಳ್ಕೊಳ್ಬೇಕು ನಾವು. ತಲೆಹರಟೆನೊಬ್ಬ ಪ್ರಶ್ನೆ ಕೇಳ್ತಾನೆ, ಗಣಪತಿಗೆ ಎಲ್ಲಿಯಾದರೂ ಹೊಟ್ಟೆಗೆ ಅಸೌಖ್ಯ ಆದರೆ ಅವನನ್ನು ಮೃಗಾಸ್ಪತ್ರೆಗೆ ಸೇರಿಸುವುದಾ ಅಥವಾ ಜನರಲ್ ಆಸ್ಪತ್ರೆಗೆ ಸೇರಿಸುವುದಾ? ಈ ತಲೆಹರಟೆ ಪ್ರಶ್ನೆ ಕೇಳುವವರು ಸಖತ್ತು ಜನ ಇರ್ತಾರೆ ನಮ್ಮ ದೇಶದಲ್ಲಿ. ಅವರಿಗೆ ಉತ್ತರಿಸಬೇಕಾದರೆ ನಮಗೇನಾದ್ರು ಬೇಕಲ್ವೇ? ಅದಕ್ಕೊಂದು ಬುತ್ತಿನೂ ಆಗುತ್ತೆ ಇದು. ಗಣಪತಿ ನಮ್ಮ ಪ್ರಕೃತಿಯ ಸಂಕೇತ. ಮಳೆಯೆಲ್ಲ ಬಂದು ಕರ್ಕಾಟಕ ಕಳೆದು ಆನಂದದ ಜೀವನದ ಉಸಿರನ್ನು ಅನುಭವಿಸುವ ಕಾಲ. ಆ ಗಣಪತಿ ಯಾಕೆ ಪ್ರಕೃತಿಯ ದೇವ ಎಂಬುದನ್ನು ನಾವು ಇಲ್ಲಿ ಚಿಂತನೆ ಮಾಡಬೇಕು. ಒಂದು ದೊಡ್ಡ ಹೊಟ್ಟೆಯವನು. ದೊಡ್ಡ ಹೊಟ್ಟೆ ಯಾಕೆಂದರೆ ಏನನ್ನು ಬೇಕಾದರೂ ತಿನ್ನಬಹುದು, ಆದರೆ ಅರಗಿಸಿಕೊಳ್ಳುವ ಶಕ್ತಿ ಇರಬೇಕು ಅಂತ. ಅಷ್ಟದ್ರವ್ಯ ಮಾಡ್ತೇವಲ್ಲ, ಅದೆಲ್ಲವೂ ನಮ್ಮ ಆರೋಗ್ಯಕ್ಕೆ ಯೋಗ್ಯವಾಗಿರುವಂಥ ಸುವಸ್ತುಗಳು. ಅದನ್ನು ಅವನಿಗೆ ಸಮರ್ಪಣೆ ಮಾಡ್ತೀವಿ. ಇನ್ನು ದೊಡ್ಡ ಕಿವಿ ಗಣಪತಿಗೆ. ಆ ದೊಡ್ಡ ಕಿವಿ ಯಾಕೆಂದರೆ ಎಲ್ಲವನ್ನು ಕೇಳಿಸ್ತಾ ಕೇಳಿಸ್ತಾ ಇರಬೇಕು, ಆದರೆ ಮಾತನಾಡಬಾರ್ದು, ಮೌನಿ ಆಗಿರಬೇಕು. ಮನೆಯಲ್ಲಿ ಆಗುವ ಸಮಸ್ಯೆಗಳು ನೋಡಿ, ಈಗ ಗಂಡನು ಮಾತನಾಡ್ತಾರೆ, ಹೆಂಡತಿ ಮಾತನಾಡ್ತಾರೆ, ಅಥವಾ ಯಾರೋ ಸಿಟ್ಟಿರೋರು ಪರಸ್ಪರ ಮಾತನಾಡ್ತಾರೆ, ಗಲಾಟೆ ಆಗ್ತಿರ್ತದೆ. ಅದಕ್ಕೆ ಎಲ್ಲವನ್ನು ಕೇಳಿಸಿಕೊಂಡು ಮಾತನಾಡದಿದ್ದರೆ ಸಮಸ್ಯೆ ಆಗಲ್ಲ. ಅದಕ್ಕೆ ಗಣಪತಿಗೆ ಬಾಯಿ ಅಂತ ಇಲ್ಲ ನೋಡಿ, ಅದಿದ್ದರೂ ಕೂಡ ಒಳಗಡೆ ಇದೆ, ಮಾತನಾಡಲಿಕ್ಕಿಲ್ಲ. ಹೀಗೆ ದೊಡ್ಡ ಕಿವಿಯಿಂದ ಕೇಳಬೇಕು, ಮಾತುಕತೆ ಇಲ್ಲ. ಇನ್ನು ಚಿಕ್ಕ ಕಣ್ಣುಗಳು, ಸೂಕ್ಷ್ಮ. ಆ ಎರಡು ಕಣ್ಣುಗಳು, ಒಂದು ಒಳದೃಷ್ಟಿ, ಇನ್ನೊಂದು ಹೊರದೃಷ್ಟಿ. ಹೊರಗಿದೆಲ್ಲವನ್ನು ತಿಳ್ಕೊ ಅಂದರೆ ನೀನು ಜೀವನಕ್ಕೆ ಬೇಕಾಗಿರುವುದೆಲ್ಲವನ್ನು ತಿಳಿ, ಅದು ಲೌಕಿಕ ಜೀವನಕ್ಕೆ. ಇನ್ನೊಂದು ಆಧ್ಯಾತ್ಮಿಕ ಜೀವನಕ್ಕೆ ಸಂಬಂಧಪಟ್ಟು ಅವನನ್ನು ವಿದ್ಯಾ ಬುದ್ಧಿಯ ಅಧೀಶ ಅಂತ ಕರೆದರು. ಹಾಗೆ ವಿದ್ಯೆಯನ್ನು ಹೆಚ್ಚು ಮಾಡಿಕೊಳ್ಳಬೇಕು, ಬುದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳಬೇಕು. ಅದು ಆಧ್ಯಾತ್ಮಿಕ ಚಿಂತನೆಗೆ ಸಂಬಂಧಪಟ್ಟಂಥ ವಿಷಯ. ಹೀಗೆ ಇಡೀ ಶರೀರವೇ ನಮಗೆ ಒಂದು ವಿಚಿತ್ರವಾಗಿ ವಿಶೇಷವಾದಂತಹ ಸಂಬಂಧವನ್ನು ಸೂಚಿಸುವಂಥದ್ದು. ಇನ್ನು ಗಣಪತಿಯ ವಾಹನ, ಕೆಲವರು ತಮಾಷೆಗೆ ಹೇಳಲಿಕ್ಕಿದೆ, ಆ ಸಣ್ಣ ಇಲಿಯ ಮೇಲೆ ಗಣಪತಿ ಕೂತೆ ಅವನ ಅಪ್ಪಚ್ಚಿಯಾದನು ಅಂತ. ಅಂದರೆ ಸಣ್ಣ ಮೂಷಿಕ ದೊಡ್ಡ ಗಣಪ ಅಂದ್ರೇನು?
ಇಡೀ ವಿಶಾಲವಾಗಿರುವಂತಹ ಪ್ರಪಂಚ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಇಡೀ ಪ್ರಪಂಚ ಶುಕ್ಲಾಂಬರಧರಂ ವಿಷ್ಣುಂ, ಜಗದ್ವ್ಯಾಪಿಯಾಗಿರುವವನು. ವಿಷ್ಣು ಎಂಬ ಶಬ್ದದ ಅರ್ಥ ಎಲ್ಲ ಕಡೆ ಇರುವವನು, ಸರ್ವವ್ಯಾಪಿಯಾಗಿರುವವನು ಅಂತ. ಅಂತಹ ಸರ್ವವ್ಯಾಪಿಯಾಗಿರುವ ಗಣಪತಿ ಇನ್ನು ಮೂಷಿಕ ಚಿಕ್ಕದು, ಅಂದರೆ ಚಿಕ್ಕದ್ದರಿಂದ ದೊಡ್ಡದವರೆಗೆ, ಅಂದರೆ ವ್ಯಾಸ ಅಂತ ನಾವೇನು ಕರಿತೀವಿ ಅದು, ಈ ಥರ ಸಣ್ಣದ್ದರಿಂದ ಹಿಡಿದು ಜಗತ್ತಿನ ಅಗಾಧವಾದಂತಹ ಚಿಂತನೆಯನ್ನು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುವವನು, ಅಂಥವನಿಗೆ ನಾವು ಪೂಜೆ ಮಾಡ್ತೇವೆ. ಹಾಗಾಗಿ ಬರುವಂತಹ ಚೌತಿಯ ದಿವಸ ಇದನ್ನು ನೆನಪಿಟ್ಟುಕೊಂಡು ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ, ನಮ್ಮ ಮುಖ ಯಾವಾಗಲೂ ಪ್ರಸನ್ನವಾಗಿರಲಿ ಗಣಪತಿ ಮುಖದಂತೆ. ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆ ವಿಘ್ನೇಶ್ವರನನ್ನು ಸ್ಮರಣೆ ಮಾಡೋಣ. ನಮಸ್ತೆ, ಮತ್ತೆ ಭೇಟಿಯಾಗೋಣ.